Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ರೈತರಿಗೆ ಅನುಕೂಲ ಕಲ್ಪಿಸುವ ಸಲುವಾಗಿ ಇಂದು ಶ್ರೀ ಮನ್ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವು ಜರುಗಿತು.
ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು.
ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರು, ರೈತರ ಕಣ್ಮಣಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ರಮೇಶ್ ಅಣ್ಣಾ ವಿ ಕತ್ತಿ ಇವರು ಮಾತನಾಡಿ, ನಿಡಸೋಸಿಯ ಶ್ರೀ ದುರದುಂಡೇಶ್ವರ ಮಠದ ಒಡೆತನದಲ್ಲಿರುವ ಸಂಕೇಶ್ವರದಲ್ಲಿರುವ ಕಾಯಿಪಲ್ಯ ಮಾರುಕಟ್ಟೆಯನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡೆಸಿಕೊಂಡು ಬರಲಾಗುತ್ತಿದೆ. ಶ್ರೀ ಮಠವು ಕೃಷಿ ಪ್ರಧಾನ ಮಠವಾಗಿದ್ದು ರೈತರ ಮಠವೆಂದು ಪ್ರಸಿದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಸಂಕೇಶ್ವರದಲ್ಲಿರುವ ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ರೈತರ ಬೇಡಿಕೆಗಳನ್ನು ಪೂರೈಸಲು ಶ್ರೀಮಠವು ಸಕಾರಾತ್ಮಕವಾಗಿ ಸ್ಪಂದಿಸುತ್ತದೆ ಎನ್ನುವುದನ್ನು ಸ್ಪಷ್ಟ ಸ್ಪಷ್ಟಪಡಿಸುತ್ತೇವೆ. ಒಂದು, ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ಈ ಹಿಂದೆ ಇದ್ದಂಥ ಶ್ರೀ ದಸ್ತಗೀರ್ ತೇರ್ನಿ ಸಾಕಿನ್ ಸಂಕೇಶ್ವರ್ ಇವರ ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಲಾಗುವುದು. ಎರಡು, ಶ್ರೀಮಠದ ಕಮಿಟಿಯ ನೇರ ಉಸ್ತುವಾರಿಯನ್ನು ಇನ್ನು ಮುಂದೆ ಮಾರುಕಟ್ಟೆಯನ್ನು ನೋಡಿಕೊಳ್ಳಲಾಗುವುದು. ಮೂರು, ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ತರಕಾರಿ ಮಾರಾಟ ಮಾಡುವ ರೈತರಿಂದ ಈಗ ಸ್ವೀಕರಿಸುವ ಸ್ವಚ್ಛತೆಯ ಶುಲ್ಕವನ್ನು ಕಡಿಮೆ ಮಾಡಲಾಗುವುದು. ನಾಲ್ಕು, ಮಾರುಕಟ್ಟೆಯ ಎರಡೂ ಮುಖ್ಯ ದ್ವಾರಗಳನ್ನು ರೈತರ ವೇಳೆಗೆ ಅನುಕೂಲವಾಗುವಂತೆ ತೆರೆದಿಡಲಾಗುವುದು. ಐದು, ಮಾರುಕಟ್ಟೆಯಲ್ಲಿ ರೈತರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು. ಈ ಮೇಲ್ಕಂಡ ಅಂಶಗಳನ್ನು ಪರಿಶೀಲಿಸಿ ಆದಷ್ಟು ಬೇಗನೆ ಶ್ರೀಮಠಕ್ಕೆ ಹಾಗೂ ರೈತರಿಗೆ ಅನುಕೂಲ ಮಾಡಿಕೊಡಲಾಗುವುದೆಂದು ಅವರು ಈ ಸಭೆಯಲ್ಲಿ ಹೇಳಿದರು. ಸಂಕೇಶ್ವರದ ಶ್ರೀ ದುರದುಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ರೈತರಿಗೆ ಅನುಕೂಲ ಕಲ್ಪಿಸುವ ಈ ಒಂದು ಎಲ್ಲ ಅಂಶಗಳನ್ನು ಇಂದು ಸಭೆಯಲ್ಲಿ ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ದರೇಖಾನ್ ಅಜ್ಜ ಸದಲ್ಗ, ಕರ್ನಾಟಕ ಗೌರವ ರಾಜ್ಯಾಧ್ಯಕ್ಷರು, ರೈತ ಸಂಘ ಕರ್ನಾಟಕ. ಅದೇ ರೀತಿ ವೇದಿಕೆ ಮೇಲೆ ರೈತರ ಮುಖಂಡ ಗಣೇಶ್ ಇಳ್ಗಾರ್, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನರು ರಾಜೇಂದ್ರ ಪಾಟೀಲ್, ಪುರಸಭೆ ಸದಸ್ಯರು ಅಮರ್ ನಲ್ಲವಡೆ, ಗಜಾನನ್ ಕೊಳ್ಳಿ, ವೀರಶೈವ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ, ಪುರಸಭೆ ಸದಸ್ಯ ನಂದು ಮುಡ್ಸಿ, ಶ್ರೀಕಾಂತ್ ಹತ್ನೂರಿ, ರೋಹನ್ ನಿಸ್ರಿ, ಅಜಿತ್ ಕರಜ್ಗಿ, ಪ್ರಶಾಂತ್ ಪಾಟೀಲ್, ಸಂತೋಷ್ ಕಮ್ನೂರಿ, ಸುನೀಲ್ ಪಾಟೀಲ್, ಸಂಜಯ್ ಶಿರ್ಕೋಳಿ, ಅಭಿಜಿತ್ ಕುರಣ್ಕರ್, ಗೋಪಾಲ್ ಅಣ್ಣ, ಪ್ರಭು ಒಂಟ್ಮೂರಿ, ಸಂತೋಷ್ ಪಾಟೀಲ್, ಸಂಜು ಪಾಟೀಲ್, ಮನ್ಸೂರ್ ಬಾಗವಾನ್, ಮಲ್ಲಿಕಾರ್ಜುನ್ ಖನಾಯಿ, ರೈತ ಬಾಂಧವರು, ಗ್ರಾಮಸ್ಥರು, ವ್ಯಾಪಾರಸ್ಥರು, ನಾಗರಿಕರು ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಇಲ್ಲಿ ಸ್ಥಾಪನೆ ಮಾಡಿದ್ರು. ಯಾಕಂದ್ರೆ ಹೊರಗಿನ ಗಡಿಗಳ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಅವರು ತಾವು ಕಾರ್ಯಕ್ರಮ ಹೋದಲ್ಲಿ ನೋಡಿದಂತಹ ಕಳಕಳಿಯಿಂದ ಇಲ್ಲಿ ರೈತರು ಸಂಕೇಶ್ವರದಲ್ಲಿಯೇ ನೀವು ನಮ್ಮ ಮಠದ ಜಾಗದಲ್ಲಿ ಆಗ ಬರೀ ಮುನ್ನೂರು ರೂಪಾಯಿದಲ್ಲಿ ಸ್ಟಾರ್ಟ್ ಮಾಡಿದ್ವಿ ವ್ಯವಸ್ಥೆಯಲ್ಲಿ. ಆಗ ಕಾಯಿಪಲ್ಯ ಮಾರ್ಕೆಟ್ ಇಲ್ಲಿವರೆಗೂ ಈಗ ಒಂದು ಸ್ವಲ್ಪ ಹಣ ಬಂದದ್ದು ಕಾಣಿಸ್ತಾ ಇದೆ. ಈ ಕಾರ್ಯ ಇಲ್ಲಿ ನಾವು ಸುಮಾರಾಗಿ ಎರಡು ಕೋಟಿ ರೂಪಾಯಿ ನಾವು ಮಠದಿಂದ ಇನ್ವೆಸ್ಟ್ ಮಾಡಿದ್ದೇವೆ.
ದುಡಿದ ಕೇಸಿಂದ ನಾವು ಸಹಕಾರ ಮಾಡೋಣ. ಏನೇ ಸರ್ಕಾರ ಆದೇಶ ಮಾಡ್ತಪ್ಪ ಅಂತಂದ್ರ ಇಡೀ ಜಿಲ್ಲೆಗೆ ಒಂದೇ ಆಗ್ಬೇಕು, ರಾಜ್ಯಕ್ಕೆ ಒಂದೇ ಆಗ್ಬೇಕು. ರಾಜ್ಯ ಬಿಟ್ಟ Sankeshwar A P M C ಏನು ಮಾರುಕಟ್ಟೆ ಹೊರತಿಲ್ಲ. ರಾಜ್ಯದಾಗ ಇದು ಒಂದು ಮಾರುಕಟ್ಟೆ ಐತಿ. ರಾಜ್ಯಕ್ಕೆ ಏನು ರೈತ ಕುಲಕ್ಕೆ ಅನ್ಯಾಯ ಆಗತೈತಿ ಅದನ್ನ ಈಗಿನ ಸರ್ಕಾರ ಸರಿಪಡಿಸ್ಬೇಕು. ಬೆಳಗಾವಿ ಜಿಲ್ಲಾಕ್ಕೆ ಏನು ಅನ್ಯಾಯ ಆಗತೈತಿ ಇಲ್ಲಿ ಡಿ ಸಿ ಅವರು ಹಾಗೂ ಎ ಪಿ ಎಂ ಸಿ ಅಧಿಕಾರಿಗಳು ಸರಿಪಡಿಸ್ಬೇಕಂತೇಳಿ ಇವತ್ತು ನಾ ಒಕ್ಕೂರ್ಲಾಗಿ ಹೇಳ್ತೀನಿ. ಇನ್ನೊಂದು ನನ್ನ ಗಮನಕ್ಕೆ ಬಂದಂಥದ್ದು, ಇವತ್ತು ಏನ ಈ ಗಾಡಿಗೆ ಹೋದ ಏನೋ ನೂರು ರೂಪಾಯಿ ವಸೂಲು ಮಾಡ್ತಾರಂತ ಹೇಳ್ರು. ಅದನ್ನು ಅವ್ರು ಇಲ್ಲಿ ಒಂದು ಕಮಿಟಿ ಅವ್ರು ಹೇಳ್ರು, ಇವತ್ತು ನಾವು ದೀಡ್ ತಿಂಗಳ ಹತ್ರ ಅದು ವಸೂಲು ಮಾಡಿಲ್ಲ ಅಂತೇಳಿ. ಇದೇ ಸರ್ಕಾರದ ಮಾತು ಕೇಳಿ ಎಂಟು ಪರ್ಸೆಂಟ್ ವಸೂಲು ಮಾಡಬೇಡ್ರಿ ಅಂತೇಳಿ ಅದನ್ನು ದಯವಿಟ್ಟು ತಮಗೆ ಗಮನಕ್ಕೆ ತರ್ತೀನಿ. ರೈತ ಇದ್ರ ದೇಶ, ದೇಶ ಇದ್ರ ನಾವ. ಮೊದಲು ಅನ್ನದಾತ, ಅನ್ನದಾತನ ಬೆನ್ನಿಗೆ ಇವತ್ತು ಮಠಾಧೀಶರ ಇಲ್ಲಿನ ಮಾಜಿ ಎಂ ಪಿ ಅವರು ನಿಂತಾರಂತ ಹೇಳಕ್ ಬಯಸ್ತೀನಿ. ಅರ್ಥ ಮಾಡ್ಕೊರ ಎಲ್ಲರೂ. ಇವತ್ತು ರೈತರ ಪರ ತಾವೆಲ್ಲ ಅದಿರಿ. ರೈತರ ಏಳಿಗೆಗಾಗಿ, ರೈತರ ಉಳಿವಿಗಾಗಿ ನಾವು ಒಂದು ಕಿವಿಮಾತು ಹೇಳ್ತೀನಿ. ಈಗ ಯಾರೋ ಏನೋ ರೊಕ್ಕ ವಸೂಲು ಮಾಡ್ತಾ ಇದ್ರು ಅಂದ್ರೆ ಅವ್ರನ್ನೆಲ್ಲರೂ ಹೊರತುಪಡಿಸಿ ತಮ್ಮ ಮಠದಿಂದ ಒಬ್ಬರನ್ನ ಏನೋ ಒಂದು ಸಹಾಯ ದೇಣಿಗೆ ಮಠಕ್ಕೆ ಕೊಡುತ್ತೆ ಒಬ್ಬರನ್ನ ಇಟ್ಟು ಕೇಸಿಂದ ಈ ಮಠದ ಕೀರ್ತಿ, ಈ ಎ ಪಿ ಎಂ ಸಿ ಮಾರುಕಟ್ಟೆ ಕೀರ್ತಿ ನಮ್ಮ ಜಿಲ್ಲೆ ತುಂಬ ಬೆಳಿಬೇಕು. ಈ ಸದಾಕಾಲ ಈ ಒಂದು ಮಾರುಕಟ್ಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸದಾ ತಮ್ಮ ಬೆಂಬಲಕ್ಕೆ ಅಂತ ಹೇಳಕ್ ಬಯಸ್ತೇನೆ ನಾನು.
ದುರದುಂಡೇಶ್ವರ ಮಾರುಕಟ್ಟೆ ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರರ ಪ್ರಾರಂಭವಾಗಿರ್ತಕ್ಕಂಥ ಈ ದುರದುಂಡೇಶ್ವರ ಮಾರುಕಟ್ಟೆ ಇದೊಂದು ಒಂದಾನೊಂದು ಕಾಲದಲ್ಲಿ ಇಲ್ಲಿ ಬಹಳ ಸಮಸ್ಯೆಯನ್ನು ಉಂಟು ಮಾಡ್ತಿತ್ತು. ಈ ಈ ಭಾಗದಲ್ಲಿ ಸಾಕಷ್ಟು ಕೊಳಚಿ ತೊಂದರೆ ಅದು ಇದು ಎಲ್ಲ ಆಗ್ತಿತ್ತು. ಅವಾಗ ಅಜ್ಜವ್ರು ಕರೆದಿದ್ದು ಏನ್ ಮಾಡೋಣಪ್ಪ ಅನ್ನುವಂಥ ಒಂದು ಚರ್ಚೆ ಕೇಳಿದಾಗ ಸಂಕೇಶ್ವರ ಪಟ್ಟಣದ ಎಲ್ಲ ಹಿರಿಯರು, ಭಕ್ತರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ರೈತರು ದಿನ ಬೆಳಿಗ್ಗೆ ಕಾಯಿಪಲ್ಯ ಮಾರಕ್ ಬರ್ತಾರೆ, ಕಾಯಿಪಲ್ಯ ಮಾರುಕಟ್ಟೆಯನ್ನು ಮಾಡಬೇಕು ಅನ್ನುವಂಥ ಸಲಹೆ ಸೂಚನೆ ಕೊಟ್ಟರು. ಅದರ ನಂತರ ವಿಚಾರ ಮಾಡಿ ಇದಕ್ಕೆ ಸಾಕಷ್ಟು ಹಣವನ್ನು ಮಠದ ಮುಖಾಂತರ ಖರ್ಚು ಮಾಡಿ ಇವತ್ತು ದಿವಸ ನಿರ್ಮಾಣ ಮಾಡುವ ಮುಖಾಂತರ ಕಳೆದ ಮೂವತ್ತು ವರ್ಷಗಳಿಂದ ಈ ಇಪ್ಪತ್ತೊಂಬತ್ತು ಮೂವತ್ತು ವರ್ಷಗಳಿಂದ ಈ ಒಂದು ದುರದುಂಡೇಶ್ವರ ಮಾರುಕಟ್ಟೆ ಸಂಕೇಶ್ವರ ಪಟ್ಟಣದಲ್ಲಿ ಕಾಯಕ ಕಾಯಕ ಯೋಗಿಗಳ ಒಂದು ಕೆಲಸವನ್ನು ಮಾಡ್ತಾ ಬಂದಿದೆ. ಬಂದಂತ ದಿನಮಾನಗಳಲ್ಲಿ ಇವತ್ತು ದಿವಸ ಅಧ್ಯಕ್ಷರು ಮಾತನಾಡೋ ಮುಂದೆ ಹೇಳಿದರು, ಇವತ್ತು ಸಾಕಷ್ಟು ನಾವು ಏನ್ ಹೇಳಿದ್ರು ಸಹಿತ ಅಧಿಕಾರಿಗಳು ಗಮನ ಕೊಡ್ತಾ ಇಲ್ಲ. ರೊಕ್ಕ ಸಿಗ್ತಾವ ಅಂದ್ರೆ ಹೇಳ್ರಿ, ಅಧಿಕಾರಿಗಳು ಬರ್ತಾರೆ. ನೀವೇನ್ರ ನಾಲ್ಕು ರೊಕ್ಕ ಕೊಡ್ತಾರ ಅಂದ್ರೆ ಹೇಳ್ರಿ, ಮತ್ತೆ ಎಲ್ಲರೂ ಹಜಾರ್ ಆಗ್ತಾರೆ. ಇದೇನು ಇಲ್ಲಿ ನಮ್ಮ ಕಡೆ ಏನ್ ಸಿಗೋದು ಅಂದ್ರೆ ಇಲ್ಲೇನು ಬರೋದಿಲ್ಲ. ಈ ವಿಷಯ ಯಾಕೆ ಹೇಳಕತ್ತ ನಾನು ಇವತ್ತು ದಿವಸ, ಇವತ್ತು ಅತಿವೃಷ್ಟಿ ಆದ್ರೆ ರೈತರು ಸಾಯ್ಬೇಕು, ಅನಾವೃಷ್ಟಿ ಆದ್ರೆ ರೈತರ ಸಾಯ್ಬೇಕು. ಮತ್ತಿಂಥ ಕಾಯಿಪಲ್ಯ ಮಾರುಕಟ್ಟೆಗೆ ಬಂದಾಗ ಈ ದಲಾಲಿಯರು ಇಂಥ ಹಿಂಡು ರೈತರನ್ನು ಹಿಂಡುವಂತ ಕೆಲಸ ಮಾಡಿದ್ರೆ ರೈತ ಎಲ್ಲಿ ಹೋಗುದು? ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕೆಲವೊಂದು ವಿಚಾರಗಳನ್ನ ಅಧ್ಯಕ್ಷರು ನನ್ನ ಗಮನಕ್ಕೆ ತಂದಿದ್ದಾರೆ. ಟ್ಯಾಂಕಿ ಕಟ್ಟಿಸ್ತೀವಿ ಒಂದು ಹತ್ತು ಸಾವಿರ ಲೀಟರ್ದ, ಏನ್ ನೀರ್ ಬೇಕಾದ್ರೆ ಉಪಯೋಗ ಮಾಡ್ಕೊಳ್ಳಿ, ಈ ದಿವಸ ಅಲ್ಲಿ ಹತ್ಸೋದ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಏನೋ ಅದ್ರ ಮುಂದುವರೆದು ವ್ಯಾಪಾರ ಮಾಡಲಿಕ್ಕೆ ಸೀಮಿತ ಜಾಗವನ್ನು ಮೀಸಲು ಇಡಬೇಕು, ಅಲ್ಲಿ ಯಾವುದೇ ತರದ ವಾಹನಗಳು.